ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 18A. ಅದಲ್ಲದೆ ಲೋಕವಾಸಿಗಳಲ್ಲಿ ಪಾಣಿಗ್ರಹಣವೆಂದು ಹೇಳುವುದು ಕೈ ಹಿಡಿಯುವುದು, ಅಲ್ಲದಿದ್ದರೆ ಕೈಯಲ್ಲಿ ಹಿಡಿಸುವುದು ಎಂದಾಗಿದೆ. ಅದೇನೆಂದರೆ ವಧುವರರೆಂಬ ನೆಲೆ ಸಿಕ್ಕಬೇಕಾದರೆ ಹೆಂಡತಿಯ ಬಲಗೈ ಗಂಡನ ಎಡಗೈಯಿಂದ ಹಿಡಿಸುವಾಗ ಸತಿಪತಿ ಎಂಬ ನೆಲೆಯಾಯಿತು. ಅಂದಿನಿಂದ ಅವರು ತಮ್ಮೊಳಗೆ ಐಕ್ಯವಾಯಿತು ಎಂಬ ನಿಯಮವೇ ನೆಲೆಯಾಯಿತು. ನಿಯಮವೇ ನೆಲೆ ಲೋಕದಲ್ಲಿ ನಡೆದು ಬರುವುದು. ಈ ಪ್ರಕಾರವಿರುವ ಸ್ತ್ರೀಯ ಕೈಯನ್ನು ಇನ್ಯಾವನೋ ಹಿಡಿಯುವುದಕ್ಕಾಗಲಿ ಸ್ವತಂತ್ರಪಡಿಸುವುದಕ್ಕಾಗಲಿ ಕೂಡದಾಗಿದೆ ಎಂದು ಸ್ಥಿರಪಡಿಸಿ ಲೋಕದ ಜನರೆಲ್ಲರೂ ನಡೆದು ಬರುತ್ತಾರೆ. ಮೇಲೆ ಹೇಳಿದ ವಿಧದಿಂದ ಅವರವರ ಸ್ಥಿತಿಯನ್ನು ನೋಡದೆಯೂ ಇಂತಹದ್ದು ಮಾಡುವುದೆಂದು ಆಲೋಚಿಸದೆಯೂ ದೊಡ್ಡ ಶ್ರೀಮಂತರಾದವರು, ಪ್ರಭುಗಳಾದವರು, ರಾಜಾಧಿರಾಜರೆಂದು ಹೇಳಿ ನಡೆಯುವವರು ಅವರವರ ತಾಯಿ, ಸಹೋದರಿ, ಹೆಂಡತಿ ಎಂಬ ಸ್ತ್ರೀಯರ ಕೈಗೆ ಬಳೆ ಇಡುವನೆಂದಿರುವ ಸಂಪ್ರದಾಯ ಈಗಲೂ ಬಿಟ್ಟಿಲ್ಲ. ಇದು ಯಾವ ಪ್ರಕಾರವೆಂದರೆ, ಬಳೆಗಾರನು ಬಳಿಗೆ ಹೋಗಿ ಬಳೆಯ ವ್ಯಾಪಾರಿಯ ಮೇಲೆ ಹೇಳಿದ ಹೆಂಗಸರು ಅವನ ಕೈಗೆ ಬಳೆ ಇಡಲು ತನಗೆ ಇಷ್ಟವುಳ್ಳ ಮತ್ತು ಹಿಡಿಯುವ ಒಳ್ಳೆಯ ಚಲೋ ಬಳೆಯನ್ನು ತೆಗೆದುಕೊಂಡು ಅವುಗಳನ್ನು ಬಳೆಯ ವ್ಯಾಪಾರನೊಡನೆ ಕೈಗೆ ಇಡುವುದಕ್ಕೆ ಹೇಳುತ್ತಾರೆ. ಅವರು ಬಳೆ ಇಡುತ್ತಾರೆ. ಹಾಗೆ ಬಳೆಗಾರನು ಬಳೆ ಇಡುವಾಗ ಅವರ ಕೈ ಹಿಡಿದು ತನ್ನ ವಶ ಮಾಡಿ ಬಳೆ ಎಷ್ಟು ಸಣ್ಣದಾದರೂ ಕೈಯನ್ನು ಹಿಡಿದು ಒತ್ತಿ ಸಣ್ಣದು ಮಾಡಿ ಬಳೆ ಇಡುತ್ತಾರೆ. ಆಗ ಉಂಟಾಗುವ ನೋವು ಮತ್ತು ವ್ಯಸನಗಳು ಬಳೆ ಇಡುವ ಸಂತೋಷದಿಂದ ಹೊರಗೆ ಕಾಣಿಸದೆ ನಡೆಸಿಕೊಳ್ಳುತ್ತಾರೆ. ಆಗ ಅವನು ಸಮಾಧಾನದ ಮಾತುಗಳನ್ನು, ನಯೋಪಾಯಗಳನ್ನು ಹೇಳಿ ಸಂತೋಷ ಉಂಟು ಆಗುವಂತೆ ಮಾಡುತ್ತಾನೆ. ಒಬ್ಬ ಪುರುಷನು ಪಾಣಿಗ್ರಹಣ ಮಾಡಿದ ಹೆಣ್ಣನ್ನು ಬೇರೊಬ್ಬನ ಮುಟ್ಟುವುದಕ್ಕಾಗಲಿ ಇಡುವುದಕ್ಕಾಗಲಿ ಕೂಡದೆಂಬ ಅಭಿಮಾನದಿಂದ ಕೂಡಿ ಜೀವಿಸುವವರು ಯಾವುದೊಂದು ಆಲೋಚನೆ ಇಲ್ಲದೆ ಈ ವಿಧವಾದ ಅಯುಕ್ತಿಯೂ ಅನಾಚಾರವೂ ಆದ ವರ್ತನೆಗಳಿಗೆ ಬಗ್ಗುತ್ತಾರೆ. ಅದಲ್ಲದೆ ಘೋಷ ಸಂಪ್ರದಾಯದಿಂದ ಮುಖ ಮುಚ್ಚಿ ನಡೆಯುವವರು ಪರದೆಯ ಒಳಗಿನಿಂದಲೂ ಕೈ ಕಾಣಿಸಿ ಬಳೆ ಇಡುವುದಕ್ಕೆ ಒಪ್ಪಿಕೊಳ್ಳುವುದಾಗಿ ಕಾಣುತ್ತಾರೆ. ಯಾವುದೊಂದು ಸಮಯದಲ್ಲಿಯೂ ಅನ್ಯ ಪುರುಷರಿಗೆ ಕೈ ಮುಟ್ಟಲು ಕೂಡದೆಂದು ಅಭಿಮಾನಿಸಿ ನಡೆಯುವ ಘೋಷ ಸಂಪ್ರದಾಯದಲ್ಲಿರುವವರು ಈ ಪ್ರಕಾರವಾದ ಅಯುಕ್ತಿಯೂ ಅನಾಚಾರವೂ ಆಗಿರುವ ಕೆಲಸಕ್ಕೆ ಒಪ್ಪಿಕೊಳ್ಳುತ್ತಾರೆ. ಇದು ಬಹಳ ಹೀನ ಪದ್ಧತಿ ಮತ್ತು ವ್ಯಭಿಚಾರಕ್ಕಿಡುವ ಕೆಲಸವೂ ಆಗಿದೆ. ಆದುದರಿಂದ ಎಷ್ಟೋ ಅಯುಕ್ತಕರವಾದ ಈ ಬಳೆ ಇಡುವುದೆಂಬ ಪ್ರವೃತ್ತಿಯನ್ನು ಮಾಡಬಾರದಾಗಿರುವುದು. ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 18B. ಇದೊಂದು ಅಲ್ಲದೆ ಮಲಯಾಳ ದೇಶದ ಹೊರಗೆ ಇರುವ ಕೆಲವು ರಾಜ್ಯಗಳಲ್ಲಿ ಅತಿ ಕಠಿಣವಾಗಿ ಅತಿ ಘೋರಚಿತ್ತವಾಗಿ ಕೆಲವು ಕೆಲಸಗಳನ್ನು ಮಾಡಿ ಬರುವುದುಂಟು. ಅದು 10 ತಿಂಗಳ ಗರ್ಭದಲ್ಲಿದ್ದ ಮಗುವನ್ನು ಪ್ರಸವಿಸಿದ ಕೂಡಲೇ ಕಬ್ಬಿಣ ಸೂಜಿಯನ್ನು ಕಾಯಿಸಿ ಅರಿಶಿಣ ಎಣ್ಣೆ ಮುಳುಗಿಸಿ ಸುಟ್ಟು ಹಣೆಯಲ್ಲಿ ಮತ್ತು ಎದೆ ಗುಂಡಿ ಮುಂತಾದ ಸ್ಥಳಗಳಲ್ಲಿ ಸುಡುತ್ತಾರೆ.
ಇದು ತೀರಾ ರಾಕ್ಷಸ ವೃತ್ತಿಯಾಗಿದೆ. ನಮ್ಮ ಮೈಮೇಲೆ ಒಂದು ಕಬ್ಬಿಣದ ಸೂಜಿಯನ್ನು ಕಾಯಿಸಿಟ್ಟರೆ ಎಷ್ಟರವರೆಗೆ ಕಠಿಣವಾದ ವೇದನೆ ಉಂಟು ಎಂಬುದನ್ನು ಏನೂ ಆಲೋಚಿಸದೆ ಪ್ರಸವಿಸಿದೊಡನೆ ಇರುವ ಮಗು ಬ್ರಹ್ಮಸ್ವರೂಪವಾಗಿದೆ. ಹಾಗಿರುವ ಆ ಸಾಕ್ಷಾತ್ ಬ್ರಹ್ಮಸ್ವರೂಪವನ್ನು ಸುಡುವಂಥ ಚಾಂಡಾಲ ನೀಚ ವೃತ್ತಿಯನ್ನು ತೀರಾ ಬಿಡತಕ್ಕದ್ದು. ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 18 ಸಿ. ಅಂಗಿ ಮೊದಲಾದವು ಹಾಕುವುದು ತೀರಾ ದೋಷವಾಗಿದೆ. ಎಂದರೆ ಜಡದಲ್ಲಿ ಬೆವರುಂಟಾಗಿ ಆ ಬೆವರು ಗಾಳಿಗೆ ಹಾರಿ ಹೋಗಲು ಸಾಧ್ಯವಿಲ್ಲದೆ ಅದು ಅಂಗಿ ಮುಂತಾದಕ್ಕೆ ತಾಗಿ ಬಳಿಕ ಜಡಕ್ಕೆ ತಾಗಿ ಜಡಕ್ಕೆ ಗಾಳಿ ತಾಗದೆ ಇರುವುದರಿಂದ ಹೇಳಿ ವಾಸನೆ ಉಂಟಾಗಿ ಅದರಿಂದ ಆ ಬೆವರಿನಿಂದ ಜೀವಾಣುಗಳು ಮೊದಲಾದವು ಉಂಟಾಗಿ ಅದರಿಂದ ಕಜ್ಜಿ, ಚರ್ಮ ರೋಗಗಳು ಮೊದಲಾದ ಅನೇಕ ವಿಧದ ರೋಗಗಳಾಗಿ ಕಾರಣವಾಗುತ್ತದೆ. ಅದು ಪ್ರಕೃತಿಯ ಶಕ್ತಿಯಾದ ವಾಯುವು ನಮ್ಮ ಜಡದಲ್ಲಿ ತಗುಲುವುದಕ್ಕೆ ತಟಸ್ಥವಾದುದರಿಂದ ಉಂಟಾಯಿತು. ಇದಕ್ಕೊಂದು ದೃಷ್ಟಾಂತ ಏನೆಂದರೆ, ಪೂರ್ವಕಾಲದ ಕೂಲಿ ಕೆಲಸ ಮೊದಲಾದರೂ ಎಷ್ಟೋ ಪ್ರಾಯವಾಗಿ ಎಂದರೆ 100 120 ವಯಸ್ಸಾಗಿಯೂ ಸತ್ತು ಹೋಗುತ್ತಿದ್ದುದು. ಕಾರಣವು ಅವರು ಬೆಳಗಿನಿಂದ ತೊಡಗೆ ಸಂಜೆಯವರೆಗೆ ಕೂಡ ಪ್ರಕೃತಿಯಲ್ಲಿ ಉಂಟಾಗುವ ಬಿಸಿಲು, ಮಳೆ, ಗಾಳಿ ಇವು ಯಾವುದನ್ನು ಲೆಕ್ಕಿಸದೆ ಕೆಲಸ ಮಾಡಿಕೊಂಡಿರುತ್ತಾರೆ. ಆಗ ಆ ಕೆಲಸವು ಪ್ರಕೃತಿಯೊಡನೆ ಅನುಸರಿಸಿಕೊಂಡು ಬರುವುದಾಗಿರುತ್ತದೆ. ಆದುದರಿಂದ ಅವರಿಗೆ ಒಳ್ಳೆಯ ಆರೋಗ್ಯವು ಆಯುಸ್ಸು ವೃದ್ಧಿಯಾಗಿ ಬರುತ್ತದೆ. ಅದು ಕಾರಣ ಅವರಿಗೆ ಅತಿ ಕಠಿಣವಾದ ಯಾವುದೊಂದು ವ್ಯಾಧಿಯೂ ಅಂಟದುದು, ಯಾವುದೊಂದು ರೋಗವೂ ಹಿಡಿಯದೆ ಫಕ್ಕನೆ ಏನಾದರೂ ಸ್ವಲ್ಪವೂ ಸೌಖ್ಯವಿಲ್ಲದೆ ಎಂದರೆ ಏನೋ ಒಂದು ಕಷ್ಟವಿಲ್ಲದೆ ಸತ್ತು ಹೋಗುತ್ತಾರೆ. ಅದು ಪ್ರಕೃತಿಗೆ ಅನುಸರಿಸಿ ಜೀವಿಸುವುದರಿಂದ ಆಗಿರುತ್ತದೆ. ಆ ಪ್ರಕಾರವಲ್ಲದೆ ಪ್ರಕೃತಿಯಿಂದುಂಟಾಗುವ ಶಕ್ತಿಗೆ ಅವನವನ ಜಡದಲ್ಲಿ ವ್ಯಾಪಿಸುವುದಕ್ಕೂ ಸ್ಪರ್ಶಿಸುವುದಕ್ಕೂ ತಟಸ್ಥ ಮಾಡಿ ನಡೆಯುವವರಿಗೆ ಅನೇಕ ರೋಗಗಳುಂಟಾಗಿ ಕಷ್ಟಪಟ್ಟು ಅಲ್ಪಾಯಸ್ಸಾಗಿ ಸತ್ತು ಹೋಗಲು ಕಾರಣವಾಗುತ್ತದೆ. ಆದುದರಿಂದ ಅವನವನ ಜಡವನ್ನು ಮುಚ್ಚಿ ಇಡದೆ ಪ್ರಕೃತಿಗೆ ಅನುಸರಿಸಿ ನಡೆಯಬೇಕಾಗುತ್ತದೆ. ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 19. ಸಿದ್ಧಿವಿದ್ಯಾ ನಡವಳಿಕೆ ಕ್ರಮಕ್ಕೆ ಅನುಸರಿಸಿ ನಡೆಯುವ ಸಿದ್ಧಿ ವಿದ್ಯಾರ್ಥಿಗಳು ಮನೆಗೆ ಮೇಲಿನ ಪ್ರಕಾರ ನಡವಳಿಕೆ ಕ್ರಮಕ್ಕನುಸಾರವಾಗಿ ನಡೆಯುವವರು ಬಂದರೆ ಅವರೊಂದಿಗೆ ಮನೆಯವರು ಸೇರಿ ಕುಳಿತುಕೊಂಡು ಸಗ್ದಿ ಸಪತಿಯನ್ನು ಮಾಡಬೇಕು. ಅಲ್ಲದೆ ಅವರನ್ನು ಪ್ರತ್ಯೇಕವಾಗಿ ಕುಳ್ಳಿರಿಸಿ ಆಹಾರವನ್ನು ಕೊಡಬಾರದು. ಆಹಾರ ತೆಗೆದುಕೊಳ್ಳುವಾಗ ಎಂದರೆ ಊಟ ಮಾಡುವಾಗ ಸ್ತ್ರೀ ಪುರುಷರು ವ್ಯತ್ಯಾಸವಿಲ್ಲದೆ ಒಟ್ಟಿಗೆ ಸೇರಿ ಆಹಾರಿಸತಕ್ಕದ್ದು. ಸಿದ್ಧ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 20. ಸಿದ್ಧಿವಿದ್ಯೆ ಗ್ರಹಿಸಿದವರು ಈ ನಿಯಮಗಳಿಗೆ ವಿಪರೀತವಾಗಿ ನಡೆಯುವ ಪಕ್ಷಕ್ಕೆ ಅವರನ್ನು ಜಪಕ್ಕೂ ಸಗ್ದಿಗೂ ಒಟ್ಟಿಗೆ ಸೇರಿಸಬಾರದು. ಹಾಗಿರುವವರು ಬಂದರೆ ಅವರನ್ನು ಪ್ರತ್ಯೇಕವಾಗಿ ಕುಳ್ಳಿರಿಸಿ ಅವರಿಗೂ ಸಿದ್ಧಿವಿದ್ಯೆ ಗ್ರಹಿಸಿದವರಿಗೆ ಆಹಾರವನ್ನು ಕೊಟ್ಟ ಮೇಲೆ ಮಾತ್ರವೇ ಉಳಿದವರು ಸಗ್ದಿ ಮಾಡಬೇಕು. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 21. ಸಿದ್ಧಿವಿದ್ಯೆ ಪ್ರಚಾರಕನಾಗಿ ಸಿದ್ಧ ಸಮಾಜದಿಂದ ನಮ್ಮ ಮುದ್ರೆ ಸಮೇತವಾಗಿ ಯೋಗ್ಯತನವಾದ ಪತ್ರ ಸಹಿತ ಜನರನ್ನು ನೇಮಿಸಿ ಕಳಿಸುವವು. ಹಾಗೆ ಕಳಿಸುವವರಲ್ಲಿ ಸಿದ್ಧಿವಿದ್ಯೆಯು ಸಂಬಂಧಿಸಿಯೂ ಇರುವ ಎಲ್ಲ ಕಾರ್ಯಗಳನ್ನು ಕೇಳಿ ತಿಳಿದುಕೊಳ್ಳಬೇಕಾಗುತ್ತದೆ. ಅದಲ್ಲದೆ ನಮ್ಮ ಮುದ್ರೆಯಿಂದ ಕೂಡಿದ ಯೋಗ್ಯತನವಾದ ಪತ್ರವಿಲ್ಲದವರು ಸಿದ್ಧಿವಿದ್ಯೆ ಪ್ರಚಾರಕರೆಂದು ಹೇಳಿಕೊಂಡು ಬಂದರೆ ಅವರನ್ನು ಅಂಗೀಕರಿಸುವುದಕ್ಕಾಗುವುದಿಲ್ಲ.
ಸಿದ್ಧ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 22. ಸಿದ್ಧಿವಿದ್ಯೆ ಗ್ರಹಿಸಿದವರು ಪ್ರತಿಯೊಂದು ದೇಶದಲ್ಲಿಯೂ ಒಬ್ಬೊಬ್ಬ ಮುಖ್ಯಸ್ಥನನ್ನು ಆರಿಸಿ ತೆಗೆಯಬೇಕು. ಅವರ ಮುಖಾಂತರವಾಗಿ ಸಿದ್ಧಿ ಸಮಾಜದಿಂದ ಆಯಾ ಕಾಲದಲ್ಲಿ ಪ್ರಸಿದ್ಧ ಮಾಡುವ ಎಲ್ಲ ಕಾರ್ಯಗಳನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 23. ಸಿದ್ಧಿವಿದ್ಯೆ ಅಭ್ಯಾಸಾಲಯ ಸಮಾಜದ ಜವಾಬ್ದಾರಿಕೆಯಿಂದ ಸಮಾಜದ ಕೆಳಗೆ ನಡೆಸಲು ನಿವೃತ್ತಿ ಇಲ್ಲದ್ದರಿಂದ ಆಲಯವು ತೆಗೆದು ಹಾಕಲ್ಪಟ್ಟಿರುತ್ತದೆ. ಆದರೆ ಸಿದ್ಧಿವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ಅವರವರೇ ಆಲಯವನ್ನು ಸ್ಥಾಪಿಸಿ ನಡೆಸುವುದರಲ್ಲಿ ವಿರೋಧವಿಲ್ಲ. ಹಾಗೆ ನಡೆಸುವವರು ಕೆಳಗೆ ಹೇಳಿದ ಪ್ರಕಾರ ನಡೆಸಬೇಕಾಗುತ್ತದೆ. ಅದು ಹೇಗೆಂದರೆ, ಸಿದ್ಧಿ ವಿದ್ಯಾಭ್ಯಾಸಿಗಳು ಎಲ್ಲ ದಿವಸಗಳಲ್ಲಿಯೂ ಬಂದು ಸಿದ್ಧಿವಿದ್ಯೆಯನ್ನು ಅಭ್ಯಾಸ ಮಾಡಬೇಕು. ಅದಕ್ಕೆ ಪ್ರತ್ಯೇಕ ಒಂದು ದಿನ ಬೇಕೆಂದಿಲ್ಲ. ಅಂದರೆ ದಿನಂಪ್ರತಿ ಬರುವುದಕ್ಕೆ ಸಾಧ್ಯವಿಲ್ಲದಿದ್ದರೆ ಬಾಕಿ ದಿವಸಗಳಲ್ಲಿ ಬಂದು ಸಿದ್ಧಿವಿದ್ಯೆಯನ್ನು ಅಭ್ಯಾಸ ಮಾಡಿ ಹೋಗಬೇಕಾಗುತ್ತದೆ. ಹೇಗೆ ಇದ್ದರೂ ತಾನಿರುವ ಸ್ಥಳದಿಂದ ಪರದೇಶಗಳಿಗೆ ಹೋಗಿ ವಾಸ ಮಾಡುವ ಸಂದರ್ಭ ಬಂದರೂ ಅಥವಾ ಏನಾದರೂ ಕಾಯಿಲೆಯಲ್ಲಿ ಮಲಗಿರುವ ಸಮಯದಲ್ಲಿಯೂ ಅಂಥವರನ್ನು ಬಿಟ್ಟು ಉಳಿದೆಲ್ಲರೂ ಪ್ರತಿದಿನವೂ ಬರಬೇಕಾಗುತ್ತದೆ. ಆದರೂ ಅನೇಕ ಥರದ ತೊಂದರೆಗಳಿಂದ ಕೂಡಿದ ಕೆಲಸಗಳಾದರೆ ವಾರಕ್ಕೊಂದು ದಿನವಾದರೂ ಬಂದು ಆ ಹೊತ್ತು ವಿದ್ಯೆಯನ್ನು ಅಭ್ಯಾಸ ಮಾಡಬೇಕಾಗುತ್ತದೆ. ಹಾಗೆ ಮಾಡಲು ಸಾಧ್ಯವಾಗದವರನ್ನು ಅಭ್ಯಾಸದಲ್ಲಿ ಸೇರಿಸಬಾರದು. ಮೇಲಿನ ಪ್ರಕಾರ ಸೇರಿಸದವರು ವಾರದಲ್ಲಿ ಒಂದು ದಿನವಾದರೂ ಸಿದ್ಧ ವಿದ್ಯಾಭ್ಯಾಸದಲ್ಲಿ ಬಂದು ಸಿದ್ಧ ವಿದ್ಯಾಭ್ಯಾಸ ಮಾಡದಿದ್ದರೆ ಅವರನ್ನು ಸಿದ್ಧ ವಿದ್ಯಾಭ್ಯಾಸಾಲಯದಲ್ಲಿ ಬಿಡಬೇಕಾಗುತ್ತದೆ. ಆದರೆ ಸಿದ್ಧ ವಿದ್ಯಾಭ್ಯಾಸಾಲಯದಲ್ಲಿ ಸೇರಲು ಯಾವುದೊಂದು ಪ್ರವೇಶ ಫೀ ಆಗಲಿ ಬೇರೆ ಏನಾದರೂ ಸಂಖ್ಯೆಯಾಗಲಿ ಇಲ್ಲ. ಸಿದ್ಧ ವಿದ್ಯಾಭ್ಯಾಸಾಲಯದಲ್ಲಿ ಏನಾದರೂ ಖರ್ಚು ಇರುವ ಪಕ್ಷಕ್ಕೆ ಅದು ಅವರವರ ಸ್ಥಿತಿಗೆ ಅನುಗುಣವಾಗಿ ಸಿದ್ಧ ವಿದ್ಯಾಭ್ಯಾಸಿಗಳು ನಿಶ್ಚಯಿಸುವ ಪ್ರಕಾರ ಅವರವರು ತಂದು ನೆರವೇರಿಸತಕ್ಕದ್ದು. ಸಿದ್ಧ ವಿದ್ಯಾಭ್ಯಾಸಾಲಯವು ಸ್ಥಾಪಿಸಿದ್ದು ಸಿದ್ಧ ವಿದ್ಯಾಭ್ಯಾಸಿಗಳ ದುರ್ವೃತ್ತಿಗಳನ್ನು ಎಂದರೆ ಕೆಟ್ಟ ನಡತೆ, ಕೆಟ್ಟ ಮಾತುಗಳು, ಕೆಟ್ಟ ಸಹವಾಸ ಮುಂತಾದವುಗಳನ್ನು ಬಿಟ್ಟು ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ಸಹವಾಸ ಇವುಗಳನ್ನು ಮಾಡಿ ಜೀವನಿಗೆ ಮೇಲ್ಗತಿ ಸಿಕ್ಕುವಂತೆ ಮಾಡಿ ಎಲ್ಲ ಸದ್ಗುಣಗಳನ್ನು ಸೇರಿ ವಿಶೇಷ ಜ್ಞಾನಿಯಾಗಿ ಬರುವುದಕ್ಕಾಗಿದೆ. ಆ ಪ್ರಕಾರ ಮಾಡುವುದಕ್ಕೆ ಅಡ್ಡಿಯಾಗಲಿ ತಟಸ್ಥವಾಗಲಿ ಹೇಳುವವರು ಈಶ್ವರ ಸೇವೆ ಮಾಡುವುದಕ್ಕೆ ಇಷ್ಟವಿಲ್ಲದವರು, ಈಶ್ವರ ಪ್ರೀತಿ ಇಲ್ಲದವರು ಆಗಿದ್ದಾರೆ. ಆದುದರಿಂದ ಆಗಿರುವವರು ಚಾಂಡಲರಾಗಿದ್ದಾರೆ. ಅವರನ್ನು ಸಿದ್ಧ ವಿದ್ಯಾಭ್ಯಾಸಕ್ಕೆ ಸೇರಿಸಕೂಡದು. ಸಿದ್ಧ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 24. ಸಿದ್ಧ ವಿದ್ಯಾರ್ಥಿಗಳು ಯಾರೂ ಕ್ಷೌರ ಮಾಡಿಸಕೂಡದು. ಕ್ಷೌರ ಮಾಡಿಸುವುದು ಪ್ರಕೃತಿಗೆ ವಿರುದ್ಧವಾಗಿದೆ. ಕ್ಷೌರವನ್ನು ಮಾಡಿಸುವುದರಿಂದ ಅನೇಕ ರೋಗಗಳು ಕಾರಣವಾಗುವುದಲ್ಲದೆ ಅದರ ನಿಮಿತ್ತ ಅನೇಕ ಆಪತ್ತುಗಳು ಬಂದು ಸೇರುವುದು ಕಾಣಲ್ಪಡುವುದು. ಆದ್ದರಿಂದ ಅವನವನ ಜಡದಲ್ಲಿರುವ ಒಂದು ರೋಮವಾದರೂ ನಾಶ ಮಾಡದಿರಬೇಕಾಗುತ್ತದೆ. ತಾನಾಗಿಯೇ ನಾಶ ಹೋಗುವುದಾದರೆ ದೋಷವಿಲ್ಲ, ನಾವಾಗೆ ನಾಶ ಮಾಡಕೂಡದು. ನಾವಾಗೆ ನಾಶ ಮಾಡುವುದರಿಂದ ಪುರುಷತ್ವವಿಲ್ಲದೆಯೂ ಗಾಂಭೀರ್ಯವಿಲ್ಲದೆಯೂ ಶಕ್ತಿ ಇಲ್ಲದೆಯೂ ಆಗಿ ನಾಶವಾಗಿ ಹೊಗೆಲೆಡು ಆಗುತ್ತದೆ. ಅದಕ್ಕೆ ಉದಾಹರಣೆ ಸಿಂಹ, ಹುಲಿ, ಕರಡಿ, ಎತ್ತು, ಕತ್ತೆ, ಕುದುರೆ ಎಂದು ಮಾತ್ರವಲ್ಲ, ನಾಗಾಲಿ ನಾಲ್ಕು ಕಾಲಿನ ಜೀವಿಗಳಾಗಿರುವ ಅನೇಕ ಜೀವಿಗಳು ಮತ್ತು ಪಕ್ಷಿ ವರ್ಗದೊಳಗೆ ಕಾಗೆ, ಗಿಡುಗ, ಪಾರಿವಾಳ, ಗಿಣಿ, ನವಿಲು, ಕೋಳಿ ಮುಂತಾದ ಜೀವಿಗಳು ರೋಮ ಗರಿಗಳನ್ನು ತೆಗೆದು ಹಾಕಿದರೆ ಅವುಗಳನ್ನು ನೋಡುವಾಗ ಯಾವ ಪ್ರಕಾರವಿರುವವು? ಯಾವುದೊಂದು ಗಾಂಭೀರ್ಯತವಾಗಲಿ, ಚೈತನ್ಯವಾಗಲಿ, ಶಕ್ತಿಯಾಗಲಿ ಇಲ್ಲದೆ ಬಹಳ ಕೃಶವಾಗಿ ಕಾಣಲು ಅಸಹ್ಯವಾಗಿ ತೋರುತ್ತದೆ. ಅದಕ್ಕೊಂದು ಕಾರಣವು ಜನಿಸುವಾಗಲೇ ಉಂಟಾಗಿದ್ದ ಪ್ರಕೃತಿಯಿಂದ ಬೆಳೆದ ಅಧಿಕವಾಗಿ ಬರುವಂಥದ್ದು.
ಜಡದ ರಕ್ಷಣೆಗೆ ಇರುವಂತಹ ಮತ್ತು ಜನಿಸುವಾಗಲೇ ಹುಟ್ಟಿದ್ದಾಗಿರುವ ರೋಮಗಳನ್ನು ಪುನಃ ನಾಶ ಮಾಡಿದರೆ ಶಕ್ತಿಯು ಕ್ಷಯವು, ಆದ್ದರಿಂದ ಅನೇಕ ರೋಗಗಳು ಉಂಟಾಗಿ ಜೀವನಾಶಕ್ಕೆಡುತ್ತದೆ. ಅದಕ್ಕೆ ಉದಾಹರಣೆ, ಮೊದಮೊದಲು ಉಂಟಾಗಿರುವ ಋಷಿಗಳು, ಅರಸರು, ಆ ಕಾಲದಲ್ಲಿದ್ದ ಲೋಕವಾಸಿಗಳು ರೋಮವನ್ನು ನಾಶಗೊಳಿಸದೆ ಬೆಳೆಸಿಕೊಂಡಿದ್ದರು. ಅದಕ್ಕೆ ಉದಾಹರಣೆ, ಕಾಡಿನಲ್ಲಿ ವಾಸವಾಗಿರುವ ಕೆಲವು ಜನರು ಈಗಲೂ ಕಾಣುತ್ತೇವೆ, ಅವರು ರೋಮಗಳನ್ನು ನಾಶವಾಗುವುದಿಲ್ಲ. ಅದಲ್ಲದೆ ರಾಜರುಗಳು ರೋಮವನ್ನು ನಾಶ ಮಾಡುವುದಿಲ್ಲ ಎಂಬುದಕ್ಕೆ ಉದಾಹರಣೆಯಾಗಿದೆ. ಇಂಡಿಯಾ ಚಕ್ರವರ್ತಿಯಾಗಿದ್ದ 7ನೇ ಎಡ್ವರ್ಡ್, 5ನೇ ಜಾರ್ಜ್ ಇವರು ಕಿರೀಟಧಾರಿಗಳಾಗಿದ್ದು ಚಕ್ರವರ್ತಿಗಳಾಗಿದ್ದರು. ಮಹಾರಾಜರಾಗಿರುವಾಗಲೂ ಅವರು ಕೂಡ ರೋಮವನ್ನು ನಾಶ ಮಾಡದೇ ಇದ್ದುದರಿಂದ ಅವರ ಫೋಟೋದಿಂದ ಕಾಣುತ್ತದೆ. ಆದರೆ ಈಗಿರುವ ಯಾವುದೊಂದು ಆಲೋಚನೆ ಇಲ್ಲದೆ ಈಗಿನ ಲೋಕವಾಸಿಗಳಾದ ಜನರು ಆಡಂಬರದಲ್ಲಿ ಭ್ರಮಿಸಿ ಅರ್ಧ ಕ್ಷೌರ ಮತ್ತು ತಲೆ ಕೂದಲನ್ನು ಅರ್ಧದಲ್ಲಿ ಕತ್ತರಿಸಿ ಕ್ರಾಪ್ ಮಾಡಿ ಹಿಂದಕ್ಕೆ ಬಾಚಿ ಯಾವುದೆಲ್ಲ ವಿಧವಾಗಿ ಅಲಂಕರಿಸುವುದಕ್ಕೆ ಆಗುವುದೋ ಆ ಪ್ರಕಾರದಲ್ಲಿ ಅಲಂಕರಿಸಿ, ಎಂದರೆ ಸ್ತ್ರೀ ಪುರುಷರು ಮುಂತಾದವರು ಕೆಲವು ಸುವಾಸನೆಯುಳ್ಳ ಸುಗಂಧ ತೈಲವನ್ನು ತಲೆಗೆ ಹಾಕಿ ಮುಖಶೋಭೆಗೆ ಬೇಕಾಗಿ ಕೆಲವು ಥರದ ಪೌಡರ್ಗಳನ್ನು ಹಚ್ಚಿಯೂ ತುಟಿಗಳನ್ನು ಕೆಂಪು ಮಾಡಿ ಮೋಹನ ರೂಪಿಗಳಾಗಿ ವಶೀಕರಣ ಪರರಾಗಿ ನಡೆದು ಬರುತ್ತಾರೆ. ಈಗಿನ ಲೋಕದ ಸ್ಥಿತಿಯನ್ನು ನೋಡುವಾಗ ಈ ಪ್ರಕಾರವಾಗಿದೆ. ಇದರಿಂದ ಅನೇಕ ರೋಗಗಳು ಉಂಟಾಗಿ ಅಲ್ಪಾಯುಷಗಳಾಗಿ ಸತ್ತು ಹೋಗಲು ಕಾರಣವಾಗುತ್ತದೆ. ಆದರೆ ರೋಗಗಳನ್ನು ಅಂಟದೆಯೂ ದೀರ್ಘ ಆಯುಸ್ಸುಳ್ಳವರಾಗಬೇಕಾದರೆ ಮೇಲೆ ಹೇಳಲ್ಪಟ್ಟ ಪರಿಷ್ಕಾರ ಮೊದಲಾದ ಅಲಂಕಾರದಲ್ಲಿ ಭ್ರಮಿಸದೆಯೂ ಮೋಹಿಸದೆಯೂ ಅವನವನ ಜೀವನದಲ್ಲಿ ಪ್ರೇಮವಿಟ್ಟು ಅವನವನಿಂದ ಅಧೋಗತಿಯಾಗಿ 7 ದ್ವಾರಗಳಿಂದ ಕೂಡಿ ಹೊರಗೆ ಹೋಗಿ ನಾಶವಾಗುವ ಜೀವಶಕ್ತಿಯಾಗಿರುವ ವಾಯುವನ್ನು ಹೊರಗೆ ಬಿಡದೆ ಅವನವನ ಅಣ್ಣಾಲಿಗೆಯಿಂದ ಕೂಡಿ ಮೇಲಕ್ಕೆ ಹೋಗುವ 2 ದ್ವಾರಗಳನ್ನು ಮಾರ್ಗವಾಗಿ ಮೇಲೆ ಕೆಳಗೆ ನಡೆಸಿ ಭ್ರೂಮಧ್ಯವಾಗಿರುವ ಹೃದಯವನ್ನು ಮುಟ್ಟಿ ತೆರೆದು ತನ್ನ ಶಕ್ತಿಯನ್ನು ಹೃದಯದಲ್ಲಿ ಸೇರಿಸುವಾಗ ತಾನಾಗೇ ತನ್ಮಯವಾಗುತ್ತದೆ. ಆಗ ಯಾವುದೊಂದು ರೋಗವಿಲ್ಲದೆ ದೀರ್ಘಾಯುಸ್ಸುಳ್ಳವರಾಗಿರಬಹುದು. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 25. ಸಿದ್ಧಿ ವಿದ್ಯಾರ್ಥಿಗಳು ಸಿದ್ಧ ಸಮಾಜದ ಪರವಾಗಿ ಸೇರುವ ಸಂಘಗಳಲ್ಲಾಗಲಿ, ಸಿದ್ಧಿವಿದ್ಯೆಯನ್ನು ಸಂಬಂಧಿಸುವ ತತ್ವ ಪ್ರಸಂಗಗಳಾಗಲಿ ಸೇರುವುದಲ್ಲದೆ ಬೇರೆ ಯಾವುದೊಂದು ಸಂಘಗಳಲ್ಲಾಗಲಿ ಮತ ಪ್ರಸಂಗಗಳಲ್ಲಾಗಲಿ ಸೇರುವುದವರನ್ನು ಹೋಗುವವರನ್ನು ಸಿದ್ಧ ವಿದ್ಯಾರ್ಥಿ ಎಂದ ಭಾವಿಸುವುದಕ್ಕೂ ಸ್ವೀಕರಿಸುವುದಕ್ಕೂ ಸಹಕರಿಸುವುದಕ್ಕೂ ಸಾಧ್ಯವಿಲ್ಲ. ಹಾಗೆ ಮಾಡುವುದಕ್ಕೂ ಇಲ್ಲ. ಏಕೆಂದರೆ ಇತರ ಸಂಘಗಳಲ್ಲಿಯೂ ಮತ ಪ್ರಸಂಗಗಳಲ್ಲಿಯೂ ನಡೆಯುವುದು ಸಿದ್ಧಿ ವಿದ್ಯಾವರ್ತನೆಯ ವ್ಯವಸ್ಥೆಗಳಿಗೂ ಆದರ್ಶಕ್ಕೂ ಸಿದ್ಧಾಂತಕ್ಕೂ ವಿಪರೀತವಾಗಿರುವುದು. ಆದುದರಿಂದ ಅಂಥ ಸ್ಥಳಗಳಲ್ಲಿಯೂ ಸಿದ್ಧಿ ವಿದ್ಯಾರ್ಥಿಗಳು ಹೋಗುವುದಕ್ಕೆ ಕೂಡದು. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 26. ಮೇಲೆ ಬರೆದ ನಿಯಮಗಳನ್ನು ಅನುಸರಿಸಿ ನಡೆಯದ ಸಿದ್ಧಿವಿದ್ಯೆ ಗ್ರಹಿಸಿದವರು ತನ್ನ ಹೆಸರು ಬಿಟ್ಟು ಬೇರೆ ಹೆಸರಿನಿಂದ ಕೂಡಿಯಾಗಲಿ ಅಥವಾ ಅವನವನ ಸ್ವಂತ ಹೆಸರಿನಿಂದ ಕೂಡಿಯಾಗಲಿ ಆನಂದಪಟ್ಟವನ್ನು ಸೇರಿಸಿ ಹೇಳಿಕೊಂಡು ನಡೆಯುವವರನ್ನು, ಆಶ್ರಮದಿಂದ ಬಿಟ್ಟು ಹೋದವರನ್ನು ಮೊದಲಾದ ಯಾರನ್ನು ಸಿದ್ಧಿವಿದ್ಯಾರ್ಥಿಗಳೆಂದು ಸಿದ್ಧಿವಿದ್ಯಾರ್ಥಿಗಳ ಸಹೋದರರೆಂದು ವಿಚಾರಿಸುವುದಕ್ಕೂ ಭಾವಿಸುವುದಕ್ಕೂ ಕೂಡದು. ಅವರನ್ನು ಸಿದ್ಧಿವಿದ್ಯಾರ್ಥಿಗಳ ಯಾವುದೊಂದು ಕಾರ್ಯದಲ್ಲಿಯೂ ಸೇರಿಸುವುದಕ್ಕೂ ಅವರೇ ಆಗಿ ಯಾವುದೊಂದು ಪ್ರಕಾರದಲ್ಲಿಯೂ ಸಹಕರಿಸುವುದಕ್ಕೂ ಕೂಡದು. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 27. ಮೇಲೆ ಹೇಳಿದ ನಡವಳಿಕೆಯ ಕ್ರಮಕ್ಕನುಸರಿಸಿ ನಡೆಯುವವರನ್ನು ಮಾತ್ರವೇ ನಾವು ಶ್ರದ್ಧಿಸುತ್ತೇವೆ. ಅಲ್ಲದವರನ್ನು ಕುರಿತು ನಮಗೆ ಯಾವುದೊಂದು ಶ್ರದ್ಧೆಯಾಗಲಿ ಚಿಂತನೆಯಾಗಲಿ ಇಲ್ಲ.
ಸಿದ್ಧಿವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 28. ಸಿದ್ಧಿವಿದ್ಯಾಭ್ಯಾಸವೆಂಬ ಹೆಸರಿನಲ್ಲಿ ಒಂದು ಸ್ಥಾಪನೆಯು ಸಮಾಜದ ಕೆಳಗೆ ನಡೆಸುವುದಕ್ಕೂ ಕೂಡದು. ಈಗ ಸಮಾಜದಲ್ಲಿರುವ ಅಂಗಗಳನ್ನು ಆಯಾ ಕಾಲದಲ್ಲಿ ಬಂದು ಸಮಾಜಕ್ಕೆ ಸೇರುವವರನ್ನು ಮಾತ್ರವೇ ಜವಾಬ್ದಾರಿಕೆಯಿಂದ ಭರಣ ಮಾಡಬಹುದು. ಅದಲ್ಲದೆ ಸಮಾಜದ ಕೆಳಗೆ ಜವಾಬ್ದಾರಿಕೆಯಿಂದ ಆಲಯವನ್ನು ನಡೆಸಿ ಅದರಲ್ಲಿದ್ದ ಮೆಂಬರನ್ನು ಭರಿಸುವುದೆಂಬುದು ಸಾಧ್ಯವಿಲ್ಲದ್ದು. ಹಾಗೆ ಭರಣ ಮಾಡಿಸುವುದಕ್ಕಾಗದು ಆಗಿದೆ. ಏಕೆಂದರೆ ಸಿದ್ಧ ಸಮಾಜವು ಲೋಕ ರಕ್ಷಣೆಗಳದ್ದಾಗಿದೆ. ಸಿದ್ಧ ವಿದ್ಯಾಭ್ಯಾಸಾಲಯವು ಲೋಕ ರಕ್ಷಣೆಗಿರುವಂಥದ್ದಲ್ಲ, ಅದು ಅವರವರ ಸ್ವಾರ್ಥಕ್ಕೂ ಕಾರ್ಯ ಸಾಧನೆಗೂ ಬೇಕಾಗಿ ನಡೆಸುವಂತಾಗಿರುತ್ತದೆ. ಏಕೆಂದರೆ ಸಿದ್ಧ ವಿದ್ಯಾಭ್ಯಾಸಾಲಯದವರು ತಮ್ಮ ತಮ್ಮೊಳಗೆ ಯಾವುದೊಂದು ಐಕ್ಯವಿಲ್ಲದೆ ಅವನವನ ಸ್ವಂತ ಕಾರ್ಯ, ಸ್ವಂತ ಪ್ರವೃತ್ತಿ, ಸ್ವಂತ ವ್ಯಾಪಾರ, ಸ್ವಂತ ಕುಟುಂಬ, ಸ್ವಂತ ಆಸ್ತಿ ಈ ಪ್ರಕಾರವಾಗಿದೆ ಅವರ ನಡವಳಿಕೆಗಳು ಎಂದು ಮಾತ್ರವಲ್ಲ, ಈಗಿನ ಈ ಕಾಲದಲ್ಲಿಯೂ ಹೊರಗೆ ಇರುವ ಅನೇಕ ವರ್ಗದವರಾಗಿ ಸೇರಿ ಬಂದು ಪಟ್ಟು ನಡೆಯುತ್ತಾರೆ. ಆ ಪ್ರಕಾರವಿರುವ ಆಲಯಗಳನ್ನು ಸಮಾಜದ ಕೆಳಗೆ ಭರಣ ಮಾಡುವುದಿಲ್ಲ, ಹಾಗೆ ಪರಿಪಾಲಿಸುವುದಕ್ಕೂ ಇಲ್ಲ ಎಂದು ಮಾತ್ರವಲ್ಲ, ಆಲಯದ ಮೆಂಬರನ್ನು ಉಂಟು ಮಾಡುವಂಥ ಅನರ್ಥಗಳಿಂದ ಸಮಾಜಕ್ಕೆ ಅನೇಕ ನಷ್ಟವೂ ಕಷ್ಟವೂ ಕೆಟ್ಟ ಹೆಸರು ಉಂಟಾಗಿದೆ. ಇದಲ್ಲದೆ ನಾವು ಸಿದ್ಧ ವಿದ್ಯಾಭ್ಯಾಸಲಯವು ಮೆಂಬರ್ನೆಂದು ಹೇಳಿ ವಾರಕ್ಕೊಂದು ಸಲವೋ ಅಥವಾ ತಿಂಗಳಿಗೆ ಒಂದು ಎರಡು ಸಲವಾಗಲಿ ಬಂದು ಅರ್ಧ ಗಂಟೆಯವರೆಗೆ ಜಪ ಮಾಡಿ ಹೋಗುತ್ತಾರೆ. ಬಾಕಿ ಇರುವ ಸಮಯಗಳೆಲ್ಲ ಅವರವರ ಸ್ವಂತ ಕಾರ್ಯಕ್ಕೆ ಹೋಗುತ್ತಾರೆ. ಈ ಪ್ರಕಾರವಾಗಿದೆ ಆಲಯದ ಮೆಂಬರ್ನ ಅವಸ್ಥೆ. ಆದುದರಿಂದ ಸಮಾಜದ ಕೆಳಗೆ ಆಲಯವನ್ನು ಭರಣ ಮಾಡುವುದೆಂಬುದನ್ನು ತೆಗೆದು ಹಾಕಲ್ಪಟ್ಟಿರುತ್ತದೆ. ಸಮಾಜವನ್ನು ಮಾತ್ರ ಜವಾಬ್ದಾರಿಕೆಯಿಂದ ನಡೆಸುವುದಾಗಿರುತ್ತದೆ. ಸಿದ್ಧ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 29. ಸಿದ್ಧ ವಿದ್ಯಾರ್ಥಿಗಳಾದ ಯಾರಾದರೂ ಮೆಂಬರನ್ನು ಅಂಗಿಯನ್ನು ಹಾಕದಿರಲು ನಿವೃತ್ತಿ ಇಲ್ಲದೆ ಗೌರ್ಮೆಂಟ್ ಉದ್ಯೋಗಸ್ಥರು ಸಿದ್ಧಿವಿದ್ಯೆಯ ನಡವಳಿಕೆ ಕ್ರಮಕ್ಕೆ ಒಂದು ನಿಶ್ಚಯವನ್ನು ಒಂದು ನಡವಳಿಕೆ ಬಿಟ್ಟು ಬಾಕಿ ಎಲ್ಲದಕ್ಕೂ ಸರಿಯಾಗಿ ನಡೆಯುವವರನ್ನು ಸಿದ್ಧ ಸಮಾಜದ ಮತ್ತು ಸಿದ್ಧಿವಿದ್ಯೆಗೆ ಸಂಬಂಧಿಸಿದ ಯಾವುದಾದರೂ ಪ್ರಸಂಗ ಮತ್ತು ಆಘೋಷಗಳನ್ನು ನಡೆಸುವಾಗ ಆ ಪ್ರಕಾರ ಇರುವ ಜನರು ಅಂಗಿ ಮುಂತಾದ ಅಲಂಕಾರಗಳನ್ನು ಬಿಟ್ಟು ಬಂದರೆ ಅವರನ್ನು ಜಪಕ್ಕೂ ಸಗ್ದಿಗೂ ಸೇರಿಸದೆ ಬಾಕಿ ಎಲ್ಲ ಕಾರ್ಯಕ್ಕೂ ಸೇರಿಸಬಹುದು. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 29A. ಸಿದ್ಧಿ ವಿದ್ಯಾರ್ಥಿಗಳಾದ ಮೆಂಬರನ್ನು ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಉದ್ಯೋಗ ಸ್ಥಳಕ್ಕೆ ಹೋಗಿ ಉದ್ಯೋಗದಲ್ಲಿರುವ ಅಂಗಿಯನ್ನು ಮುಂತಾದನ್ನು ಹಾಕಿ ಉದ್ಯೋಗ ಸಮಯದ ಕಳೆದ ಕೂಡಲೇ ಅಂಗಿ ಮೊದಲಾದ ಅಲಂಕಾರಗಳನ್ನು ಬಿಚ್ಚಿ ತೆಗೆದು ಬಿಟ್ಟು ನಡೆಯುವರಾದರೆ ಅವರನ್ನು ಜಪಕ್ಕೂ ಸಗ್ದಿಗೂ ಸೇರಿಸಬಹುದಾಗಿದೆ. ಏಕೆಂದರೆ ಅವರು ಆಶಯ ಮತ್ತು ಆದರ್ಶಗಳನ್ನು ನೆರವೇರಿಸಬೇಕೆಂಬ ಉದ್ದೇಶದಿಂದ ಕೂಡಿ ಪ್ರವರ್ತಿಸುವರಾದ್ದರಿಂದ ಸೇರಿಸಬಹುದಾಗಿದೆ. ಅದಲ್ಲದೆ ಗೌರ್ಮೆಂಟ್ನಿಂದ ಇಷ್ಟಾನುಸಾರವಾಗಿ ಉಡುಪುಗಳನ್ನು ಧರಿಸಿ ಹಾಜರಾಗಬೇಕೆಂದು ರೂಲ್ಸ್ ಆಗಲಿ ಆಜ್ಞೆಯಾಗಲಿ ಉಂಟಾಗುವವರೆಗೆ ಈ ನಿಯಮವು ಬಾಧ್ಯತೆ ಪಟ್ಟಿರುತ್ತದೆ. ಸಿದ್ಧಿ ವಿದ್ಯಾರ್ಥಿಗಳ ನಡವಳಿಕೆ ಕ್ರಮ 30. ಸಿದ್ಧಿವಿದ್ಯೆಗೆ ಸಂಬಂಧಿಸಿದ ಯಾವುದಾದರೂ ಸ್ಥಾಪನೆ ಎಂದರೆ ಅದು ಆಶ್ರಮ, ಸಂಘ, ಆಲಯ ಇವು ನಮ್ಮ ರಿಕಾರ್ಡ್ ಮೂಲಕವಾಗಲಿ ಬಾಂಡ್ ಇಟ್ಟಾಗಲಿ ಬೇರೆ ಯಾವ ವಿಧವಾಗಲಿ ಸ್ಥಾಪಿಸಕೂಡದು. ಹಾಗೆ ಏನಾದರೂ ಸ್ಥಾಪಿಸಿದರೆ ಅದನ್ನು ತಟಸ್ಥ ಮಾಡುವುದು ಮತ್ತು ಮಾಡಿಸುವುದು ಬೇಕಾಗಿರುತ್ತದೆ. ಅಲ್ಲದೆ ಸಿದ್ಧಿವಿದ್ಯಾ ಉಪದೇಶವನ್ನು ತೆಗೆದುಕೊಂಡವರು ಒಟ್ಟಿಗೆ ಸೇರಿ ಕೂತು ಅಭ್ಯಾಸ ಮಾಡುವ ಸ್ಥಳಕ್ಕೆ ಸಿದ್ಧಿವಿದ್ಯೆಗೆ ಸಂಬಂಧಿಸಿದ ಹೆಸರಿಲ್ಲದ ಬೇರೊಂದು ಹೆಸರು ಕೊಟ್ಟು ಸ್ಥಾಪನೆ ಮಾಡುವುದಕ್ಕೂ ಕೂಡದು. ಸ್ಥಾಪಿಸಿದರೆ ಕಕ್ಷಿತ್ವ ಬಂದು ಮಸ್ತರಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಸಿದ್ಧಿವಿದ್ಯೆ ಪ್ರದರ್ಶಿಸುವ ಸ್ಥಳಕ್ಕೆ ಬೇರೊಂದು ಹೆಸರು ಕೊಡಕೂಡದು ಎಂದು ಸ್ವಾಮಿ ಕಲ್ಪನೆ ಪ್ರಕಾರ. S Gangadharan, general president, Siddha Samaj.